ಮಾದಕ ದ್ರವ್ಯ ಮುಕ್ತ ಭಾರತಕ್ಕಾಗಿ ಜಿಲ್ಲಾ ಪೊಲೀಸ ಇಲಾಖೆಯಿಂದ ವಿಜಯಪುರ ನಗರದಲ್ಲಿ ಪೊಲೀಸರು ಜನತೆಯಲ್ಲಿ ಜಾಗೃತಿ ಮೂಡಿಸಿದರು ಎಸ್ಪಿ ಋಷಿಕೇಶ್ ಸೋನವಾಣೆ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ ಸಿಬ್ಬಂದಿಗಳು ನಗರದಾದ್ಯಂತ ಸಂಚರಿಸಿ ಮಾದಕ ದ್ರವ್ಯಗಳ ಮಾರಾಟ ಹಾಗೂ ವ್ಯಸನದಿಂದಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸಿದರು ಈ ವೇಳೆ ಎಸ್ಪಿ ಋಷಿಕೇಶ್ ಮಾತನಾಡಿ ಪೊಲೀಸರು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು ಅಲ್ಲದೆ ಪೊಲೀಸರು ತಮ್ಮ ಕರ್ತವ್ಯ ಮರೆಯಬಾರದು ರಾತ್ರಿ ವೇಳೆ ಸರಿಯಾಗಿ ಪೊಲೀಸರು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಕಂಡುಬಂದಿದೆ ಅದಕ್ಕಾಗಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ಕೆಎಂ ನ್ಯೂಸ್ ಕನ್ನಡ ವಿಜಯಪುರ ಸಿ ಆಗಬೇಕು ನೈಟ್ ರೌಂಡ್ ಚೇಕ್ ಆಗಬೇಕು ನಾವು ಸಾಕಷ್ಟು ಸಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಆ ಇ ಬಿಟ್ ಅಲ್ಲಿ ನೈಟ್ ರೌಂಡ್ ಚೆಕ್ ಆದವರು ಚೆಕಿಂಗ್ ಮಾಡುವವರು ಸಿಬ್ಬಂದಿಗಳನ್ನು ರಾತ್ರಿ ಹೊತ್ತಿಗೆ ಚೆಕ್ ಮಾಡಿದಾಗ ಎಲ್ಲಿ ಚೆಕ್ ಮಾಡಿದೀವಿ ಅದನ್ನು ಅಪ್ಡೇಟ್ ಮಾಡಬೇಕು ಅದು ಆಗ್ತಾ ಇಲ್ಲ ಇದನ್ನು ಸಹ ಮತ್ತೊಮ್ಮೆ ಕರೆಡ್ ಮುಖಾಂತರಿ ಎಲ್ಲ ಇದೆ ಅದೇ ರೀತಿ ಮೊಬೈಲ್ ಸಿ ಸಿ ಟಿ ಎನ್ ಎಸ್ ಆ್ಯಪ್ ಪ್ರತಿಯೊಂದು ಸ್ಟೇಷನ್ಗೆ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಕೊಟ್ಟಿದ್ದೀವಿ ಅದು ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಸಸ್ಪಿಷಿಯಸ್ ವ್ಯಕ್ತಿ ಕಂಡಾಗ ಅದು ಬಂದಾಗ ಅಂತ ಅವರಿಂದ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಮಾಡಿ ರಾತ್ರಿ ಹೊತ್ತಿಗೆ ಚೆಕ್ ಮಾಡಿದರೆ ಇದು ಕೆಲವು ಎಮ್ ಒ ಬಿ ಡಿಟೆಕ್ಟ್ ಆಗಬಹುದು ಪ್ರಾಪರ್ಟಿ ಆಫೀಸ್ ತಪ್ಪಬಹುದು ಈ ಎರಡೂ ವಿಷಯಗಳು ಸರಿಯಾಗಿ ಸಮರ್ಪಕವಾಗಿ ಆಗದೆ ಇರುವುದು ಕಂಡು ಇನ್ನೊಂದು ವಿಚಾರ ಅಂದರೆ ಸಕಾಲ ಪೆಂಡನ್ಸಿ ಸಕಾಲದಲ್ಲಿ ಬರುವಂಥ ಪೆಂಡೆನ್ಸಿ ಎಲ್ಲ ಆನ್ಲೈನ್ ನಮಗೆ ಸ್ಟೇಟಸ್ ಗೊತ್ತಾಗುತ್ತೆ ನಲವತ್ತು ದಿವಸ ಇಪ್ಪತ್ತೊಂದು ದಿವಸ ಅಷ್ಟು ಕಾಲಾವಕಾಶ ಇದ್ದರೂ ಸಹ ಅದು ಓಲ್ಡ್ಯೂ ಆಗ್ತಾಯಿದೆ ಯಾಕೆ ನನಗೆ ಅರ್ಥ ಆಗ್ತಾ ಇಲ್ಲ ಇದಾದ ಉದಾಸೀನತೆ ನಿರ್ಲಕ್ಷ್ಯತನ ದೀಸ್ ಆಲ್ ಥಿಂಗ್ಸ್ ಆರ್ ಟೇಕನ್ ವೆರಿ ಸೀರಿಯಸ್ಲಿ ಇವತ್ತಿನ ಇಷ್ಟೆಲ್ಲ ಪಾಯಿಂಟ್ ಯಾಕೆ ರೇಸ್ ಮಾಡಿದ್ದೀನಿ ಅಂದರೆ ವೃತ್ತಿಪರವಾಗಿ ಕೆಲಸ ನಾವು ಯಾವ ಕೆಲಸಕ್ಕೆ ಸೇರಿದ್ದೀವಿ ನಮ್ಮದು ಡ್ಯೂಟಿ ಏನಿದೆ ಅದು ತಿಳ್ಕೊಂಡಿಲ್ಲ ಅಂದರೆ ಇದು ಬರೀ ಸಂಬಳ ಪಡೆಯೋಕ್ಕೆ ಒಂದು ಚಾರಿಟಿ ಗಂಜಿ ಕೇಂದ್ರ ಇಲ್ಲ ಇದು ನಾವು ಪೊಲೀಸ್ ಇಲಾಖೆಯೇ ಡೆಲಿವರ್ ಮಾಡಲೇಬೇಕಾಗತ್ತೆ ನಮ್ಮಲ್ಲಿ ಸಾಕಷ್ಟು ಜನ ಡಿಪೆಂಡೆಂಟ್ ಇರ್ತಾರೆ ಈಗ ನ್ಯಾಯ ಕೊಡ್ತೀವಿ ನ್ಯಾಯ ಕೊಡ್ತೀವಿ ಅಂದರೆ ಏನು ಕೊಡ್ತೀವಿ ಸರಿಯಾಗಿ ಸಮಯಕ್ಕೆ ಕೆಲಸನೇ ಮಾಡಿದ್ರೆ ನ್ಯಾಯ ಯಾರು ಕೊಡ್ತೀವಿ ಇದು ಒಂದು ಭಾಳ ಸೀರಿಯಸ್ ಆಗಿ ತೊಗೊಳ್ಲಾಗಿದೆ ಎಲ್ಲರೂ ದಯವಿಟ್ಟು ನೋಟ್ ಮಾಡಿದ್ದನ್ನು ಮುಂದಕ್ಕೆ ಕೆಲವು ವಿಷಯಗಳನ್ನು ನಾವು ಏನು ವಾರದ ಈ ಪರೇಡಿಂದ ಮಾಡ್ತೀವಿ ನಾವು ವೀಕ್ಲಿ ಪರೇಡಲ್ಲಿ ಹಂಚ್ಕೊಳ್ಳುವುದು ಪ್ಲಸ್ ನಾವು ಕ್ರೈಮ್ ಮೀಟಿಂಗ್ ರೆಗ್ಯುಲರ್ ಆಗಿ ಮಾಡ್ತೀವಿ ಅದರಲ್ಲಿ ಸಹ ಶೇರ್ ಆಗುತ್ತೆ ಬಟ್ ಇನ್ಸ್ಟ್ರಕ್ಷನ್ಸ್ ಆರ್ ಯೂಸ್ಲೆಸ್ ಅನ್ಲೆಸ್ ದೇ ಆರ್ ಇಂಪ್ಲಿಮೆಂಟೆಡ್ ನೂರಾರು ಸಾವಿರ ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು ನಾನು ಜಾಸ್ತಿ ಏನು ಕೇಳ್ತಾ ಇಲ್ಲ ಏನು ಬೇಸಿಕ್ ಡ್ಯೂಟಿ ಏನಿದೆ ಅಷ್ಟೇ ಮಾಡ್ಕೊಳ್ಳಿ ಸಾಕು ಎಫ್ ಐ ಆರ್ ಕರೆಕ್ಟಾಗಿ ಮಾಡಿಕೊಳ್ಳಿ ಜನ ಬರ್ತಾರೆ ಗಂಟೆ ಗಟ್ಟಲೆ ಕಾಯ್ತಾರೆ ಅವ್ರಿಗೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಆಯಿತಪ್ಪ ಕಾಣುತ್ತೆ ಜೆನ್ಯೂನ್ ಇದೆ ಮಾಡಿಬಿಡಿ ಒಂದು ಎಫ್ ಐ ಆರ್ ಡೋಂಟ್ ಮೇಕ್ ದಿಮ್ ರನ್ ರೌನ್ ಅವ್ರಿಗೆ ಒಂದೇ ಕೊಟ್ಟಿದ್ದಲ್ಲಿ ಏನು ಸಿಗ್ಲಿಕ್ಕೆ ಎಫ್ ಐ ಆರ್ ಕರೆಕ್ಟಾಗಿ ಆಗಬೇಕು ಎಫ್ ಐ ಆರ್ ಆದಂಥ ತನಿಖೆ ಕರೆಕ್ಟಾಗಿ ಆಗಬೇಕು ಅದನ್ನು ಮುಚ್ಚಿಡ್ಲಿಕ್ಕೆ ಹೋಗೋದು ಬೇರೆ ರೀತಿ ಮಾಡೋದು ಅದೆಲ್ಲ ಆಗಬಾರ್ದು ಮಿಶಿಪ್ ಆಗಬಾರ್ದು ತನಿಖೆ ಸಮರ್ಪಕವಾಗಿ ಸರಿಯಾದ ಸಮಯಕ್ಕೆ ಮುಗಿದರೆ ಕೋರ್ಟಲ್ಲಿ ಹೋಗುತ್ತೆ ಟ್ರಯಲ್ ಸ್ಟಾರ್ಟ್ ಆಗುತ್ತೆ ಬೇಗ ಮುಗಿಯುತ್ತೆ ನೀವು ಒಂದೊಂದು ವರ್ಷ ಪೆಂಡಿಂಗ್ ಇಟ್ಟರೆ ಯಾವಾಗ ಕೋರ್ಟಲ್ಲಿ ಹೋಗೋದು ಯಾವಾಗ ಟ್ರಾಸ್ ಟ್ರಯಲ್ ಸ್ಟಾರ್ಟ್ ಆಗೋದು ನಮ್ಮ ತನಿಖಾಧಿಕಾರಿ ಚೇಂಜ್ ಆಗ್ತಾರೆ ಜನ ಚೇಂಜ್ ಆಗ್ತಾರೆ ಇಟ್ ವಿಲ್ ನಾಟ್ ವರ್ಕ್ ಇನ್ನು ಮುಂದಕ್ಕೆ ಜಸ್ಟ್ ಥಿಂಗ್ಸ್ ವಿಲ್ ಬಿ ಟೇಕನ್ ವೆರಿ ಸೀರಿಯಸ್ಲಿ ಮುಂದೆ ಇಲೆಕ್ಷನ್ಸ್ ಎಲ್ಲ ಬರ್ತಾ ಇದ್ದಾವೆ ಮತ್ತು ಈಗಾಗಲೇ ನಾವೊಂದು ರೌಂಡ್ ಆಫ್ ಟ್ರಾನ್ಸ್ಫರ್ಸ್ ಏನೋ ಕರೆಕ್ಷನ್ ಮಾಡಿದ್ದೀವಿ ಪ್ರತಿಯೊಬ್ಬ ತಮ್ಮ ತಮ್ಮ ಸ್ಟೇಷನಲ್ಲಿ ಸ್ಟೇಷನ್ ಸೆಟಲ್ ಆಗಿಬಿಡಿ ಜೆನ್ಯೂನ್ ಕೇಸಸ್ ನಾವೇ ಕನ್ಸಿಡರ್ ಮಾಡ್ತೀವಿ ಅದಕ್ಕೆ ಇಲ್ಲಿಂದ ಫೋನ್ ಮಾಡಿಸ್ತೋದು ಅಲ್ಲಿಂದ ಫೋನ್ ಮಾಡ್ತಿದ್ದು ಸರಿಯಲ್ಲ ನೀವು ನನ್ನ ಹತ್ತಿರ ಬಂದು ಹೇಳಿದರೆ ಜೆನ್ಯೂನ್ ಕೇಸಲ್ಲಿ ನಾನೇ ಮಾಡ್ತೀನಿ ಯಾಕೆಂದರೆ ಫೈನಲಿ ನಾವು ಅಜಿಸ್ಟ್ರೇಷನು ನಡೆಸಬೇಕಾಗಿತ್ತು ಯಾವ ಕಾರಣಕ್ಕೆ ನೀವು ಕೇಳ್ತೀರಿ ನೀವು ಆಲೋಚನೆ ಮಾಡಬೇಕು ನಮ್ಮ ಜಿಲ್ಲೆಯಲ್ಲಿ ಇರೋರು ಎಲ್ಲ ಬಿಜಾಪುರದವ್ರೆ ಮ್ಯಾಕ್ಸಿಮಮ್ ಸಹ ನಿಮಗೆ ಊರಲ್ಲಿ ಪೋಸ್ಟಿಂಗ್ ಬೇಕು ಅಂದರೆ ಹೇಗೆ ಏನು ಮಾಡ್ತೀರಿ ನಿಮ್ದು ನಿಮ್ಮೇ ಸ್ವಂತ ಇಂಟ್ರೆಸ್ಟ್ ಇರುತ್ತೆ ಅಪ್ಪ ನಿಷ್ಪಕ್ಷವಾಗಿ ಕೆಲಸ ಮಾಡೋಕ್ಕೆ ಆಗತ್ತಾ ನಿಷ್ಪಕ್ಷವಾದ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಮನೆಯಿಂದ ದೂರ ಆಗಿರಲೇಬೇಕಲ್ಲ ನಾನು ಹುಡ್ತೀನಿ ದಕ್ಷಿಣ ಕನ್ನಡ ಇದ್ದೆ ಅಲ್ಲಿ ಬಿಜಾಪುರದವ್ರು ಎಷ್ಟೋ ಜನ ಇದ್ರು ಎಲ್ಲ ಮಾಡ್ತಾರೆ ಅಲ್ಲಿ ಕೆಲಸ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ನಾವು ಊರಿಂದ ಮೂರಿಂದ ಐವತ್ತು ಮೂವತ್ತು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ಸಹ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹೇಗೆ ನಾವು ಇದು ಭಾಳ ನೆಗೆಟಿವ್ ಅನಿಸ್ತೇ ನಿಮ್ಮ ಏನು ನೆಗೆಟಿವ್ ಅಭಿಪ್ರಾಯ ಆಗುತ್ತೆ ಏನು ವೃತ್ತಿಪರವಾಗಿ ಇಲ್ಲ ನೀವು ಲೈಫ್ ಟೈಮ್ ಮನೆಯಲ್ಲಿ ನೀವು ಸ್ಟೇಷನಲ್ಲಿ ಇರಲಿಕ್ಕೆ ಹಾಗೆ ಐದು ವರ್ಷ ಟ್ರಾನ್ಸ್ಫರ್ ಆಗುತ್ತೆ ವೇ ಆರ್ ಜಾಯಿನ್ ದ ಜಾಬ್ ಡೋಂಟ್ ಫರ್ಗೆಟ್ ದ್ಯಾಟ್ ನಾವು ಜಾಬ್ ಜಾಯಿನ್ ಮಾಡಿದ್ದೀವಿ ಮನೇಲಿ ಇರಬೇಕಾದ್ರೆ ಹೊಲ ಗದ್ದೆ ಇರ್ಬೋದಿತ್ತು ಪೊಲೀಸ್ ಇಲಾಖೆಗೆ ಇರಬಾರ್ದಿತ್ತು ನಾವು ಬಂದಿದ್ದೀರಿ ಪೊಲೀಸ್ ಇಲಾಖೆಗೆ ಅಂದರೆ ಪೊಲೀಸ್ ಕೆಲಸ ಮಾಡಿ ಇಷ್ಟೇ ನಾನು ಕೇಳ್ತಾ ಇರೋದು ಬಹಳ ಸೀರಿಯಸ್ ವಿಷಯಗಳು ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಶೇರ್ ಮಾಡಬೇಕು ಈ ವಿಷಯಗಳನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳಿ ಒಳ್ಳೆಯದಾಗಲಿ ಇಲೆಕ್ಷನ್ ಬರ್ತಾ ಇದೆ ಯಾವುದೇ ರೀತಿಯ ನಮ್ಮ ಮೇಲೆ ಆಪಾದನೆ ಬರಬಾರ್ದು ನಾವೆಲ್ಲ ನಿಷ್ಪಕ್ಷವಾಗಿ ನಿಷ್ಪಕ್ಷವಾಗಿ ಕೆಲಸ ಮಾಡಬೇಕು ಅದು ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ ಒಳ್ಳೆಯ ಕೆಲಸವನ್ನು ನಾವು ರಿವಾರ್ಡ್ ಮಾಡ್ತೀವಿ ಗುರುತಿಸ್ತೀವಿ ಅದೇ ರೀತಿಯಲ್ಲಿ ಕೆಟ್ಟ ಕೆಲಸ ಆದಲ್ಲಿ ನೆಗೆಟಿವ್ ಆದಲ್ಲಿ ಅವರಿಗೆ ಪನಿಷ್ಮೆಂಟ್ ಸಹ ಇಮಿಡಿಯೇಟ್ ಬರುತ್ತೆ ಇಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ